ಆತ ಯಾರೋ ಹೇಳ್ದ ಅಂತ ಹೇಳಿ ಅದನ್ನೇ ಹೇಳದ ನಿಮ್ಗೆ ಯೋಗ್ಯತೆಗೆ ಏನ್ ನಡೀತಾ ಇದೆ ಇಲಾಖೆಯಲ್ಲಿ ಅಂತ ಗೊತ್ತಿಲ್ಲ ನಿಮ್ಗೆ ನೋಡಿದ್ದೀರಾ ಈ ಪೌತಿ ಕ್ಯಾಂಪೇನು ರೇ ನೋಡಿದೀರೇನ್ರಿ ನೋಡಿದ್ದೀರಾ ಏ ಉತ್ತರ ಕೊಡ್ರಿ ಏನಾದ್ರು ನಿಮ್ಗೆ ಗೊತ್ತಿದ್ಯಾ ಇಲಾಖೆ ಅವರು ಆತನ ಇಲಾಖೆ ನೀವ ಇಲಾಖೆ ಆತ ಯಾರೋ ಒಬ್ಬ ಅಯೋಗ್ಯ ಹೇಳ ಅಂತೇಳಿ ನೀವು ಅದನ್ನೇ ಮಾತಾಡ್ತೇವೆ ಅಲ್ಲಿ ಆಧಾರದಿಂದ ಏನು ಮೂವ್ ಆಗೋದಿಲ್ಲ ಅವ್ರು ಆಧಾರ್ ತೆಗೆದಾಕಿ ತೆಗೆದಾಕಿ ಅಂತ ಅವ್ರೆ ಅಷ್ಟು ಮಟ್ಟಿಗೆ ಅದು ಆಧಾರಿಂದ ಅಲ್ಲಿ ಇದಿದೆ ಅಯೋಗ್ಯನ ಉತ್ತರ ಕೊಡ್ತೀರಾ ತುಂಬ ಇನ್ನು ಇವ್ರಿಗೆ ಇದ್ದೀವಿ ಮಾಡಬಾರ್ದು ಅಂತ ಬಿಟ್ಟರು ಕೂಡ ಪ್ರವೋಕ್ ಮಾಡ್ತಾರೆ ಆತ ಒಬ್ಬ ಹೇಳ್ದ ಆತನಿಗೆ ಏನು ತಲೆ ಏನ್ ನಡೀತಾ ನೀವೆಲ್ಲ ಹೊಸಕೋಟೆ ದೇವನಡುವ ಕೂತಿ ಕೂತಿರೋದು ಜನಗಳ ಕೆಲಸ ಮಾಡಕಲ್ಲ ಅದು ಆ ಪ್ರಜ್ಞೆ ನಿಮ್ಗೆ ಇದ್ದಿದ್ರೆ ಗೊತ್ತಿರ್ತದೆ ಪೌತಿ ಕ್ಯಾಂಪೇನ್ ಅಲ್ಲಿ ಏನ್ ಪ್ರೊಸೀಜರ್ ಅಂತ ನಿಮ್ಗೆ ಇಲ್ಲಿ ನಾನ್ ಪಾಠ ಮಾಡಬೇಕು ಪೌತಿ ಕ್ಯಾಂಪೇನ್ ಅಲ್ಲಿ ಇ ಕೆ ವೈಸಿ ಇಲ್ಲದೆ ಆಗೋದಿಲ್ಲ ಅಂತ ರೇ ಯಾರ್ ಹೇಳ್ತಾ ಇರೋದು ತಹಶೀಲ್ದಾರ್ ಕುತ್ಕೊಂಡಿದ್ದಾರೆ ನೀವು ಹೇಳ್ರಿ ಏನಿಲ್ಲ ಅವರು ತಹಶೀಲ್ದಾರ್ ಅಲ್ಲ ಏನು ಎಲೆಕ್ಷನ್ ಕಮಿಷನ್ ಅಂತ ಎಲ್ಲ ಹೋಗಿದ್ದಾರೆ ಅವ್ರಿಗೆ ಯಾವ ಎಲೆಕ್ಷನ್ ಕಮಿಷನ್ ಬಂದಿದ್ದಾರೆ ಗೊತ್ತಿಲ್ಲ ನನ್ಗೆ ಸುಮ್ಮನೆ ಅವ್ರು ಏನ ನೀವೇನಾಗಿದ್ದೀರಿ ಅವರು ಈ ಸ್ಪೆಷಲ್ ತಹಶೀಲ್ದಾರ್ ಗ್ರೇಟ್ ಬೆಂಗಳೂರಿಂದ ಅಲ್ಲಿ ಇಲ್ಲ ಇಲ್ಲ ಇವರು ವಿಜಯಕುಮಾರ ಶ್ರೀನಿವಾಸ ಕೃಷ್ಣಮೂರ್ತಿ ಹಿಂಗಾದ್ರೂ ಗೊತ್ತಿರಬೇಕಲ್ರಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ